ಮಂಡ್ಯ ತಾಲೂಕು ಕೆರಗೋಡು ಹೋಬಳಿ ಆಲಕೆರೆ ಗ್ರಾಮದಲ್ಲಿ "ವಿಜೃಂಭಣೆಯಿಂದ ನಡೆದ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಕೊಂಡೋತ್ಸವ" ಸುಮಾರು ನಾಲ್ಕು ದಿನಗಳಿಂದ ದೇವತಾ ಕಾರ್ಯಕ್ರಮಗಳನ್ನು ವಿಜೃಂಭಣೆಯಿಂದ ನಡೆಯಿತು. ಈ ದಿನ ಮಂಗಳವಾರ ಬೆಳಿಗ್ಗೆ ದೇವರಿಗೆ ವಿಶೇಷ ಪೂಜೆ, ಅಲಂಕಾರ, ಸಂಜೆಯಲ್ಲಿ ದೇವಸ್ಥಾನದ ಮುಖಂಡರು, ಗ್ರಾಮದ ಮುಖಂಡರು, ದೇವಸ್ಥಾನದ ಅರ್ಚಕರು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವಸ್ಥಾನದ ಮುಂದೆ ಹಾಕಿರುವ ಅತಿ ಉದ್ದದ ಸೌದೆಗೆ ಬೆಂಕಿಗೆ ಚಾಲನೆ ನೀಡಿದರು.
ಬ್ಯಾರಿಕೇಡ್ ದೂರ ಆಗ್ತಾ ಇದೆ, ದಯಮಾಡಿ ಯುವಕರೇ ಸಹಕರಿಸಬೇಕು. ದಯಮಾಡಿ ತಾವು ಕೂಡ ಹೆಲ್ಪ್ ಮಾಡ್ಕೊಡ್ಬೇಕು ನಮ್ಮ ಪೊಲೀಸ್ ಇಲಾಖೆಯವ್ರ ಜೊತೆ. ದಯಮಾಡಿ ದೂರ ಆಗ್ತಾ ಇದ್ರೆ ಬ್ಯಾರಿಕೇಡ್, ದಯಮಾಡಿ ನಮ್ಮ ಗ್ರಾಮದ ಯುವಕ ಮಿತ್ರರು ಸಹ ಸಹಾಯ ಸಹಾಯವನ್ನ ಮಾಡಿಕೊಡಿ. ಪಾದರಕ್ಷೆಗಳನ್ನ ದೇವಾಲಯದ ಆವರಣದ ಹೊರಗಡೆ ಇರಲಿ. ದಯಮಾಡಿ ದೇವಾಲಯದ ಹತ್ರ ಯಾರು ಕೂಡ ಬರಬಾರದು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.